ಪೂರ್ಣ ಪ್ರಮಾಣದ ಮೊದಲ ಬಜೆಟ್ ಇದು. ಈ ಬಜೆಟ್ನ ಬಗ್ಗೆ ಸಾಕಷ್ಟು ನಿರೀಕ್ಷೆಗಳಿದ್ದಾವೆ. ಅದರಲ್ಲಿ ಪ್ರಮುಖವಾಗಿ ಆದಾಯ ತೆರಿಗೆಯ ಮಿತಿ ಹೆಚ್ಚಳ ಆಗುತ್ತೆ ಅನ್ನೋದು ದೊಡ್ಡ ನಿರೀಕ್ಷೆ. ನಾಳೆಯ ಬಜೆಟ್ನಲ್ಲಿ ಮಧ್ಯಮ ವರ್ಗಕ್ಕೆ ಟ್ಯಾಕ್ಸ್ ರಿಲೀಫ್ ಸಿಗುತ್ತಾ ಅನ್ನುವಂತಹ ಪ್ರಶ್ನೆಗಳಿದ್ದಾವೆ. ಮೋದಿ ಸರ್ಕಾರದ ಬಜೆಟ್ನಲ್ಲಿ ತೆರಿಗೆ ಮಿತಿ ಹೆಚ್ಚಳ ಆಗುವಂತಹ ಸಾಧ್ಯತೆ ಇದೆ. ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಿರ್ಮಲಾ ಸೀತಾರಾಮನ್ ಬಜೆಟ್ ಮಂಡನೆ ಮಾಡಲಿದ್ದಾರೆ. ಆದಾಯ ತೆರಿಗೆ ವ್ಯವಸ್ಥೆಯಲ್ಲಿ ಭಾರಿ ಪ್ರಮಾಣದ ಬದಲಾವಣೆಗೆ ಸರ್ಕಾರ ಮುಂದಾಗಿದೆ ಅನ್ನುವಂತಹ ಮಾಹಿತಿಗಳು ಲಭ್ಯ ಆಗ್ತಾ ಇದ್ದಾವೆ. ಹತ್ತು ಲಕ್ಷ ರೂಪಾಯಿವರೆಗಿನ ಆದಾಯಕ್ಕೆ ಇನ್ನು ಮುಂದೆ ತೆರಿಗೆ ಇರೋದಿಲ್ಲ ಅನ್ನುವ ನಿರ್ಣಯ ನಾಳಿನ ಬಜೆಟ್ನಲ್ಲಿ ಹೊರಬೀಳುವ ಸಾಧ್ಯತೆ ಇದೆ. ಬಳಕೆಯ ಪ್ರಮಾಣವನ್ನ ಹೆಚ್ಚಿಸೋದಕ್ಕೆ ತೆರಿಗೆಯ ಮಿತಿಯನ್ನ ಹೆಚ್ಚಳ ಮಾಡೋದಕ್ಕೆ ಸರ್ಕಾರ ಮುಂದಾಗಿದೆ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ಜೊತೆಗೆ ತೆರಿಗೆಯ ಸ್ಲ್ಯಾಬ್ಗಳಲ್ಲೂ ಭಾರಿ ಪ್ರಮಾಣದಲ್ಲಿ ಬದಲಾವಣೆಯನ್ನ ಮಾಡುವ ಸಾಧ್ಯತೆ ಇದೆ. ನರೇಂದ್ರ ಮೋದಿ ಮತ್ತು ನಿರ್ಮಲಾ ಸೀತಾರಾಮನ್ ಅವರ ಈ ಬಜೆಟ್ನ ಮೇಲೆ ಭಾರಿ ನಿರೀಕ್ಷೆಗಳಿದ್ದಾವೆ. ಮೂರನೇ ಸರ್ಕಾರದ ಮೊದಲ ಪೂರ್ಣ ಪ್ರಮಾಣದ ಬಜೆಟ್ ಮಧ್ಯಮ ವರ್ಗಕ್ಕೆ ಅನುಕೂಲವಾಗುವಂತಹ ಹಲವು ಘೋಷಣೆಗಳು ಆಗುವಂತಹ ನಿರೀಕ್ಷೆ ಇದೆ. ನರೇಂದ್ರ ಮೋದಿ ಇವತ್ತು ಬಜೆಟ್ ಅಧಿವೇಶನದ ಮೊದಲ ದಿನ ಸೆಷನ್ ಆರಂಭಕ್ಕೆ ಮೊದಲು ಅವರು ಪಾರ್ಲಿಮೆಂಟ್ನ ಮುಂದೆ ನಿಂತು ದೇಶವನ್ನುದ್ದೇಶಿಸಿ ಮಾತನಾಡಿದ್ರು. ಆಗ ಮಾತನಾಡುವಾಗ ನರೇಂದ್ರ ಮೋದಿ ಒಂದು ಹಿಂಟನ್ನು ಕೊಟ್ಟರು. ಆ ಹಿಂಟ್ನಲ್ಲಿ ಮಧ್ಯಮ ವರ್ಗಕ್ಕೆ ಟ್ಯಾಕ್ಸ್ ರಿಲೀಫ್ ಸಿಗಬಹುದು ಅಂತ ಏನು ಹೇಳಿದ್ರು ನರೇಂದ್ರ ಮೋದಿ? ಬಜೆಟ್ ಅಧಿವೇಶನದ ಆರಂಭದಲ್ಲಿ ನಾನು ಸಮೃದ್ಧಿಯ ದೇವತೆ ತಾಯಿ ಲಕ್ಷ್ಮಿಗೆ ನಮಿಸ್ತೇನೆ. ಇಂಥ ಸಂದರ್ಭಗಳಲ್ಲಿ ಹಲವು ವರ್ಷಗಳಿಂದ ನಾವು ಲಕ್ಷ್ಮಿಯನ್ನ ಪ್ರಾರ್ಥಿಸ್ತಿದ್ದೇವೆ, ತಾಯಿ ಲಕ್ಷ್ಮಿಯಲ್ಲಿ ಪ್ರಾರ್ಥಿಸ್ಕೊಳ್ತೇನೆ, ದೇಶದ ಬಡವರು ಮತ್ತು ಮಧ್ಯಮ ವರ್ಗದ ಮೇಲೆ ಕೃಪೆ ತೋರುವಂತೆ ಬೇಡಿಕೊಳ್ತೇನೆ ಅಂತ ನರೇಂದ್ರ ಮೋದಿ ಹೇಳಿದ್ರು. ಮೋದಿಯವರ ಈ ಹೇಳಿಕೆಯನ್ನ ಮಧ್ಯಮ ವರ್ಗಕ್ಕೆ ಟ್ಯಾಕ್ಸ್ ರಿಲೀಫ್ ಅಂತ ಬಣ್ಣಿಸಲಾಗ್ತಾ ಇದೆ. ನಾಳೆ ಟ್ಯಾಕ್ಸ್ ರಿಲೀಫ್ ಸಿಗುತ್ತೆ, ಅದಕ್ಕೆ ಮುನ್ನ ಮೋದಿ ಈ ರೀತಿಯಾಗಿ ಒಂದು ಹಿಂಟನ್ನು ಕೊಟ್ಟಿದ್ದಾರೆ ಅಂತ ಮೋದಿ ಮಾತಾಡಿದ್ದನ್ನೊಮ್ಮೆ ಕೇಳ್ಕೊಂಡು ಬನ್ನಿ.
बजट सत्र के प्रारंभ में मैं समृद्धि की देवी मां लक्ष्मी को प्रणाम करता हूं और ऐसे अवसर पर सदियों से हमारे यहां मां लक्ष्मी का पुण्य स्मरण किया जाता है। मैं मां लक्ष्मी से प्रार्थना करता हूं कि देश के हर गरीब एवं मध्यम वर्ग समुदाय पर मां लक्ष्मी की विशेष कृपा रहे।
ಇದು ಪ್ರಧಾನಿ ನರೇಂದ್ರ ಮೋದಿಯವರ ಮಾತು. ಇದಾದ ನಂತರ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಜಂಟಿ ಸದನಗಳನ್ನು ಉದ್ದೇಶಿಸಿ ಮಾತನಾಡಿದ್ರು. ಲೋಕಸಭೆ ಮತ್ತು ರಾಜ್ಯಸಭೆಯ ಸದಸ್ಯರನ್ನ ಉದ್ದೇಶಿಸಿ ಮಾತನಾಡಿದ್ರು. ದ್ರೌಪದಿ ಮುರ್ಮು ಮಾತನಾಡುವಾಗಲೂ ಕೂಡ ಮಧ್ಯಮ ವರ್ಗದ ಆಕಾಂಕ್ಷೆಗಳ ಬಗ್ಗೆ ಮಾತನಾಡಿದ್ರು. ಭಾರತದ ಆರ್ಥಿಕ ಪ್ರಗತಿ ಮಧ್ಯಮ ವರ್ಗದ ಆಕಾಂಕ್ಷೆ ಮತ್ತು ಅದರ ಈಡೇರಿಕೆ ಮೇಲೆ ನಿಂತಿದೆ. ಮಧ್ಯಮ ವರ್ಗದ ದೊಡ್ಡ ಕನಸು, ಮಧ್ಯಮ ವರ್ಗ ದೊಡ್ಡ ಕನಸುಗಳನ್ನು ಕಾಣುತ್ತವೆ. ಆ ಕನಸುಗಳು ದೇಶವನ್ನ ಅಷ್ಟೇ ವೇಗದಲ್ಲಿ ಬೆಳವಣಿಗೆಯಾಗುವಂತೆ ಮಾಡುತ್ತೆ. ನಮ್ಮ ಸರ್ಕಾರ ದೇಶದ ಅಭಿವೃದ್ಧಿಯ ವಿಷಯದಲ್ಲಿ ಮಧ್ಯಮ ವರ್ಗದ ಕೊಡುಗೆಯನ್ನ ಎಲ್ಲ ಸಂದರ್ಭದಲ್ಲೂ ಶ್ಲಾಘನೆ ಮಾಡಿದೆ ಅಂತ ಅವರು ಕೂಡ ಮಾತನಾಡಿದ್ರು. ಇದನ್ನು ಕೂಡ ಟ್ಯಾಕ್ಸ್ ರಿಲೀಫ್ಗೆ ಮುನ್ನುಡಿ ಅಂತ ಬಣ್ಣಿಸಲಾಗ್ತಾ ಇದೆ. ಅದರ ಬಗ್ಗೆಯೂ ಒಮ್ಮೆ ನೋಡ್ಕೊಂಡು ಬನ್ನಿ. ದ್ರೌಪದಿ ಮುರ್ಮು ಏನ್ ಮಾತನಾಡಿದ್ರು?
भारत जैसे देश की आर्थिक उन्नति मध्यम वर्ग, मिडिल क्लास की आकांक्षाओं और उनकी पूर्ति से परिभाषित होती है। मध्यम वर्ग जितने बड़े सपने देखेगा, देश उतने ही ऊंचा उड़ान भरेगा। मेरे सरकार ने मुक्त स्वर से मध्यम वर्ग के योगदान को न केवल स्वीकारा है, बल्कि हर मौके पर उसे सराहा भी है।
ಈ ಬಾರಿಯ ಬಜೆಟ್ನಲ್ಲಿ ಮೇಜರ್ ಟ್ಯಾಕ್ಸ್ ಡಿಸಿಷನ್ ಅಂದ್ರೆ ಅದು ತೆರಿಗೆಯ ಆದಾಯ, ತೆರಿಗೆಯ ಮಿತಿಯನ್ನು ಹೆಚ್ಚಳ ಮಾಡೋದು. ಹತ್ತು ಲಕ್ಷದ ಆದಾಯದಕ್ಕೆ ಆದಾಯಕ್ಕೆ ತೆರಿಗೆ ಇಲ್ಲ ಅನ್ನುವಂತಹ ನಿರ್ಧಾರವನ್ನ ಮೋದಿ ಸರ್ಕಾರ ತೆಗೆದುಕೊಳ್ಳುತ್ತೆ ಎನ್ನುವಂತಹ ಮಾತುಗಳು ಬರ್ತಾ ಇದ್ದಾವೆ. ಆದಾಯ ತೆರಿಗೆಯ ಮಿತಿಯನ್ನ ಹತ್ತು ಲಕ್ಷಕ್ಕೆ ಏರಿಸುವುದಕ್ಕೆ ತರ್ ಸರ್ಕಾರ ನಿರ್ಧಾರ ಮಾಡಿದೆ. ಅಂದ್ರೆ ಹತ್ತು ಲಕ್ಷದವರೆಗೆ ಆದಾಯವನ್ನ ಯಾರು ಗಳಿಸ್ತಾರೆ ಅಂಥವರು ಇನ್ನು ಮುಂದೆ ಟ್ಯಾಕ್ಸ್ ಕಟ್ಟುವಂತಿಲ್ಲ ಅನ್ನುವ ನಿರ್ಣಯ ಬರುತ್ತೆ ಅಂತ ನಿರೀಕ್ಷೆ ಮಾಡಲಾಗ್ತಾ ಇದೆ. ಕಳೆದ ಬಜೆಟ್ನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರ ಬಜೆಟ್ನಲ್ಲಿ ಏಳು ಲಕ್ಷದವರೆಗಿನ ಆದಾಯಕ್ಕೆ ಯಾವುದೇ ತೆರಿಗೆ ಇಲ್ಲ ಅಂತ ಘೋಷಣೆ ಮಾಡಿತ್ತು. ಅದು ಹತ್ತು ಲಕ್ಷಕ್ಕೆ ಇನ್ಕ್ರೀಸ್ ಆದರೆ ಮೂರು ಲಕ್ಷ ಹೆಚ್ಚಳ ಆಗುತ್ತೆ ತೆರಿಗೆ ಮಿತಿ. ಹತ್ತು ಲಕ್ಷದ ಆದಾಯದವರೆಗೆ ತೆರಿಗೆ ಮಾಡೋದಿಲ್ಲ ಅಂತ. ಆರಂಭದಲ್ಲಿ ಹದಿನೈದು ಲಕ್ಷದವರೆಗೆ ತೆರಿಗೆ ಮಿತಿ ಇರೋದಿಲ್ಲ ಅನ್ನುವಂತಹ ಸುದ್ದಿಗಳು ಹದಿನೈದು ಇಪ್ಪತ್ತು ದಿನಗಳು ಬಂದಿದ್ವು. ಹಲವು ಎಕನಾಮಿಸ್ಟ್ಗಳು, ಆರ್ಥಿಕ ಆರ್ಥಿಕ ತಜ್ಞರುಗಳೆಲ್ಲರೂ ಕೂಡ ಒತ್ತಾಯ ಮಾಡಿದ್ರು ಹತ್ತರಿಂದ ಹದಿನೈದು ಲಕ್ಷದವರೆಗೆ ತೆರಿಗೆ ಮಿತಿ ಹೆಚ್ಚಳ ಆಗಬೇಕು. ಹಾಗಾಗಿ ಸರ್ಕಾರ ಈ ಬಾರಿ ಈ ರೀತಿಯ ನಿರ್ಧಾರವನ್ನ ತೆಗೆದುಕೊಳ್ಳಬಹುದು ಅನ್ನುವಂತಹ ನಿರೀಕ್ಷೆ ಇದೆ. ಹತ್ತು ಲಕ್ಷದವರೆಗೆ. ಕಳೆದ ಬಾರಿ ಈಗ ತೆರಿಗೆ ವ್ಯವಸ್ಥೆಯಲ್ಲಿ ಎರಡು ಸ್ಲ್ಯಾಬ್ಗಳನ್ನು, ಎರಡು ಪದ್ಧತಿಗಳಿದ್ದಾವೆ. ಓಲ್ಡ್ ರೆಜೀಮ್ ಮತ್ತು ನ್ಯೂ ರೆಜೀಮ್ ಅಂತ. ಎರಡೂ ತೆರಿಗೆ ಪದ್ಧತಿಗಳಲ್ಲೂ ಕೂಡ ಬದಲಾವಣೆಯಾಗುತ್ತೆ ಅಂತ. ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಓಲ್ಡ್ ರೆಜೀಮ್ನಲ್ಲಿ ಎಷ್ಟು ಟ್ಯಾಕ್ಸ್ ಇದೆ? ಎರಡರಿಂದ ಎರಡೂವರೆಯಿಂದ ಐದು ಲಕ್ಷದವರೆಗೆ ಐದು ಪರ್ಸೆಂಟ್ ಟ್ಯಾಕ್ಸ್ ಇದೆ. ಐದರಿಂದ ಹತ್ತು ಲಕ್ಷದವರೆಗೆ ಇಪ್ಪತ್ತು ಪರ್ಸೆಂಟ್ ಟ್ಯಾಕ್ಸ್ ಇದೆ. ಹತ್ತು ಲಕ್ಷ ಮೇಲ್ಪಟ್ಟರೆ ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ಇದೆ. ಇದು ಓಲ್ಡ್ ರೆಜೀಮ್. ಓಲ್ಡ್ ರೆಜೀಮ್ ಅಂದರೆ ನಿಮ್ಮ ಸೇವಿಂಗ್ಸು, ನಿಮ್ಮ ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ಮೆಂಟ್ಸು, ನಿಮ್ಮ ಆರೋಗ್ಯದ ಖರ್ಚುಗಳು, ಹೆಲ್ತ್ ಇನ್ಶೂರೆನ್ಸು ಅಥವಾ ಲೈಫ್ ಇನ್ಶೂರೆನ್ಸ್ಗಳು, ಈ ಎಲ್ಲ ದಾಖಲೆಗಳನ್ನು ಕೊಟ್ಟರೆ, ನಿಮ್ಮ ಇನ್ವೆಸ್ಟ್ಮೆಂಟು, ನಿಮ್ಮ ಇನ್ಶೂರೆನ್ಸು ಇವೆಲ್ಲವನ್ನೂ ಕೊಟ್ಟರೆ ನೀವು ಟ್ಯಾಕ್ಸ್ ಮಿತಿಯನ್ನು ಕಡಿಮೆ ಮಾಡ್ಕೊಳ್ಬೋದು. ಅದರ ಓಲ್ಡ್ ರೆಜೀಮ್ನ ತೆರಿಗೆ ವಿವರ ಕಳೆದ ಬಜೆಟ್ನಲ್ಲಾದಂಥದ್ದು. ನ್ಯೂ ರೆಜೀಮ್ ಅಂತ ಮಾಡಿದರು ಮೋದಿ ಸರ್ಕಾರ ಬಂದ ಮೇಲೆ. ನ್ಯೂ ರೆಜೀಮ್ನಲ್ಲಿ ಯಾವುದೇ ಸೇವಿಂಗ್ಸು, ಯಾವುದೇ ಇನ್ವೆಸ್ಟ್ಮೆಂಟು ಇಲ್ಲ ಅಂದರೆ ಅವರೆಷ್ಟು ಟ್ಯಾಕ್ಸ್ ಕಟ್ಟಬೇಕು ಅಂತ. ಅದರಲ್ಲಿ ಮೂರರಿಂದ ಆರು ಲಕ್ಷದವರೆಗೆ ಐದು ಪರ್ಸೆಂಟು, ಆರರಿಂದ ಒಂಬತ್ತು ಲಕ್ಷದವರೆಗೆ ಹತ್ತು ಪರ್ಸೆಂಟು, ಒಂಬತ್ತರಿಂದ ಹನ್ನೆರಡು ಪರ್ಸೆಂಟು, ಹನ್ನೆರಡರಿಂದ ಹದಿನೈದು ಲಕ್ಷದವರೆಗೆ ಇಪ್ಪತ್ತು ಪರ್ಸೆಂಟು, ಹದಿನೈದು ಲಕ್ಷ. ಈ ನಿಯಮವನ್ನು ಕಳೆದ ಬಜೆಟ್ನಲ್ಲಿ ಘೋಷಣೆ ಮಾಡಲಾಗಿತ್ತು. ಈಗ ಈ ಬಜೆಟ್ನಲ್ಲಿ ಏನು ಮಾಡ್ತಾರೆ ಎನ್ನುವ ನಿರೀಕ್ಷೆ ಇದೆ. ಈ ಬಜೆಟ್ನಲ್ಲೂ ಕೂಡ ನಿರ್ಮಲಾ ಸೀತಾರಾಮನ್ ಓಲ್ಡ್ ರೆಜೀಮ್ ಎರಡೂ ರೀತಿಯ ತೆರಿಗೆ ಪದ್ಧತಿಗಳನ್ನು ಮುಂದುವರಿಸುವಂತಹ ನಿರೀಕ್ಷೆ ಇದೆ ನಿರೀಕ್ಷೆ ಇದೆ. ತುಂಬಾ ಜನ ಓಲ್ಡ್ ರೆಜೀಮ್ನಲ್ಲಿ ಟ್ಯಾಕ್ಸ್ ಸ್ಲ್ಯಾಬ್ ಬದಲಾಗಬೇಕು ಅನ್ನುವಂತಹ ನಿರೀಕ್ಷೆ ಇತ್ತು. ಏನು ಆ ಸ್ಲ್ಯಾಬ್, ಏನು ಮಾಡಬಹುದು ಕೇಂದ್ರ ಸರ್ಕಾರ ಅಂತ ಅದನ್ನು ನೋಡೋದಾದ್ರೆ ನಾಲ್ಕು ಲಕ್ಷದವರೆಗಿನ ಆದಾಯಕ್ಕೆ ತೆರಿಗೆ ಇಲ್ಲ ಅನ್ನುವಂತಹ ನಿರ್ಧಾರ ನಾಳೆ ಹೊರಬೀಳುವಂತಹ ಸಾಧ್ಯತೆ ಇದೆ. ನಾಲ್ಕರಿಂದ ಹತ್ತು ಲಕ್ಷದ ಆದಾಯಕ್ಕೆ ಐದು ಪರ್ಸೆಂಟ್ ಟ್ಯಾಕ್ಸ್ ಅನ್ನ ವಿಧಿಸಲಾಗುತ್ತೆ ಅನ್ನುವ ನಿರೀಕ್ಷೆ. ಹತ್ತರಿಂದ ಹದಿನೈದು ಲಕ್ಷದ ಆದಾಯಕ್ಕೆ ಹತ್ತು ಪರ್ಸೆಂಟ್ ಟ್ಯಾಕ್ಸು, ಹದಿನೈದರಿಂದ ಇಪ್ಪತ್ತು ಲಕ್ಷದ ಆದಾಯಕ್ಕೆ ಇಪ್ಪತ್ತು ಪರ್ಸೆಂಟ್ ಟ್ಯಾಕ್ಸು, ಇಪ್ಪತ್ತು ಲಕ್ಷ ಮೇಲ್ಪಟ್ಟರೆ ಮೂವತ್ತು ಲಕ್ಷ ಟ್ಯಾಕ್ಸ್. ಗರಿಷ್ಠ ಸ್ಲ್ಯಾಬ್ ಇರೋದು ಮೂವತ್ತು ಲಕ್ಷ, ಮೂವತ್ತು ಪರ್ಸೆಂಟ್. ಅದನ್ನು ಇಪ್ಪತ್ತು ಲಕ್ಷದ ವಾರ್ಷಿಕ ಆದಾಯ ಯಾರಿಗಿರುತ್ತೋ ಅವರಿಗೆ ಮಾತ್ರ ವಿಧಿಸುವಂತಹ ಸಾಧ್ಯತೆ. ಹತ್ತು ಲಕ್ಷದವರೆಗೆ ಟ್ಯಾಕ್ಸ್ ರಿಲೀಫ್ ಅಂದ್ರಲ್ಲ, ಅದು ಎಲ್ಲಿ ನಾಲ್ಕರಿಂದ ಹತ್ತು ಲಕ್ಷಕ್ಕೆ ಐದು ಪರ್ಸೆಂಟ್ ಇದೆ ಅಂತ. ಓಲ್ಡ್ ರೆಜೀಮ್ನಲ್ಲಿ ಟ್ಯಾಕ್ಸನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ savings, investments, insurance, medical claim ಇವೆಲ್ಲವನ್ನು ಮಾಡ್ಬೋದು. ಜೊತೆಗೆ ಮನೆಯ ಬಾಡಿಗೆ ಮನೆಯ ಬಾಡಿಗೆ ಮಾಡ್ಬೋದು. ಇಂಥವೆಲ್ಲ ಇಟ್ಕೊಂಡು ಗೃಹ ಸಾಲದ ಬಡ್ಡಿ ಈ ಎಲ್ಲವನ್ನ ಇಟ್ಕೊಂಡು ಮಾಡಿದ್ರೆ ಹತ್ತು ಲಕ್ಷದವರೆಗೆ ಝೀರೋ ಟ್ಯಾಕ್ಸ್ ಆಗುತ್ತೆ, ಮಾಡಲಾಗುತ್ತೆ ಅನ್ನುವಂತಹ ನಿರೀಕ್ಷೆಗಳಿದ್ದಾವೆ. ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಿರ್ಮಲಾ ಸೀತಾರಾಮನ್ ಬಜೆಟನ್ನು ಮಂಡಿಸ್ತಾರೆ, ಅಲ್ಲಿ ಘೋಷಣೆಗಳು ಆಗುವಂತಹ ಸಾಧ್ಯತೆ ಇದೆ. ಈ ಸ್ಲ್ಯಾಬ್ನ ಜೊತೆಗೆ ಬೇರೆ ಏನೆಲ್ಲ ರಿಲೀಫ್ಗಳು ನಾಳೆ ಸಿಗುವ ಸಾಧ್ಯತೆಗಳಿದ್ದಾವೆ. ಒಂದು, ಆದಾಯ ತೆರಿಗೆಯ ಮಿತಿಯನ್ನು ಹೆಚ್ಚಳ ಮಾಡುತ್ತೆ, ಅಂದರೆ ಹತ್ತು ಲಕ್ಷದವರೆಗೆ ಆದಾಯ ತೆರಿಗೆಯ ಮಿತಿಯನ್ನು ಹೆಚ್ಚಳ ಮಾಡಬಹುದು ಅನ್ನೋದು ನಿರೀಕ್ಷೆ ಇದೆ. ಇದರ ಜೊತೆಗೆ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಮೊತ್ತ ಎಪ್ಪತ್ತೈದು ಸಾವಿರ ಇದೆ ಈಗ, ಅದು ಒಂದು ಲಕ್ಷಕ್ಕೆ ಏರಿಕೆಯಾಗುವಂತಹ ಸಾಧ್ಯತೆ ಇದೆ. ನಿಮ್ಮ ಎಲ್ಲ ಒಂದು ವಾರ್ಷಿಕ ಆದಾಯ ಎಷ್ಟಿದೆ ಅದರಲ್ಲಿ ನಿಮ್ಮ ಸೇವಿಂಗ್ಸು, ಇನ್ವೆಸ್ಟ್ಮೆಂಟ್ಸು ಅದೆಲ್ಲವನ್ನೂ ಕಳೆದು ತೆರಿಗೆ ಹಾಕುವಂತಹ ಮೊತ್ತ, ಉದಾಹರಣೆಗೆ ಆದಾಯ ವರ್ಷಕ್ಕೆ ಹತ್ತು ಲಕ್ಷ ಇರುತ್ತೆ ಅಂದರೆ ನಿಮ್ಮ ಸೇವಿಂಗ್ಸು, ನಿಮ್ಮ ಇನ್ವೆಸ್ಟ್ಮೆಂಟ್ಸು, ಸ್ಕೂಲ್ ಫೀಸು, ಬಾಡಿಗೆ ಇದೆಲ್ಲವೂ ಮೈನಸ್ ಆಗಿ ಒಂದು ಏಳು ಲಕ್ಷಕ್ಕೆ ಬಂದರೆ ಅದರಲ್ಲಿ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಅಂತ ಎಪ್ಪತ್ತೈದು ಸಾವಿರ ಮಾಡಲಾಗುತ್ತೆ. ಈಗ ಮೊದಲು ಐವತ್ತು ಸಾವಿರ ಇತ್ತು, ಕಳೆದ ಬಜೆಟ್ನಲ್ಲಿ ಅದನ್ನು ಎಪ್ಪತ್ತೈದು ಸಾವಿರ ಮಾಡಿದ್ರು. ಈ ಬಾರಿ ಅದು ಒಂದು ಲಕ್ಷಕ್ಕೆ ಏರಿಕೆಯಾಗುವಂತಹ ನಿರೀಕ್ಷೆ ಇದೆ. ಜೊತೆಗೆ ಎರಡೂ ರೀತಿಯ ತೆರಿಗೆ ಪದ್ಧತಿಗಳನ್ನು ಮುಂದುವರಿಸಲಾಗುತ್ತೆ. ತೆರಿಗೆ ಸ್ಲ್ಯಾಬ್ಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಬದಲಾವಣೆಯನ್ನ ನಿರೀಕ್ಷೆ ಮಾಡಲಾಗಿದೆ. ಏಯ್ಟಿ ಸಿ ಅಡಿಯಲ್ಲಿ ತೆರಿಗೆ ವಿನಾಯಿತಿ ಈಗ ಒಂದು ಪಾಯಿಂಟ್ ಐದು ಲಕ್ಷ ಇದೆ, ಅದು ಎರಡು ಲಕ್ಷಕ್ಕೆ ಏರಿಕೆಯಾಗುವ ಸಾಧ್ಯತೆ ಇದೆ. ಏಯ್ಟಿ ಸಿ ರಿಲೀಫ್ ಅಂದ್ರೇನು? ನಿಮ್ಮ ಒಟ್ಟಾರೆ ಆದಾಯದಲ್ಲಿ ನೀವು ಸೇವಿಂಗ್ಸ್ ಮಾಡಿದರೆ, ಇನ್ವೆಸ್ಟ್ಮೆಂಟ್ ಮಾಡಿದರೆ, ಇನ್ಶೂರೆನ್ಸ್ ಮಾಡಿದರೆ, ಸ್ಕೂಲ್ ಫೀಸು ಇದೆಲ್ಲವನ್ನೂ ಸೇರಿಸಿದ್ರೆ ಈಗ ಒಂದೂವರೆ ಲಕ್ಷದವರೆಗೆ ಮಾತ್ರ ವಿನಾಯಿತಿಯನ್ನು ತೆಗೆದುಕೊಳ್ಳಬಹುದು. ಆ ವಿನಾಯಿತಿಯನ್ನು ಒಂದೂವರೆ ಲಕ್ಷದಿಂದ ಎರಡು ಎರಡು ಲಕ್ಷಕ್ಕೆ ಏರಿಕೆ ಮಾಡುವಂತಹ ಸಾಧ್ಯತೆ ಇದೆ. ಅದೇನಾದರೂ ಆದರೆ ಎರಡು ಲಕ್ಷದವರೆಗೆ ನೀವು ಸೇವಿಂಗ್ಸು, ಇನ್ವೆಸ್ಟ್ಮೆಂಟ್ಸನ್ನು ತೋರಿಸೋದಕ್ಕೆ ಅವಕಾಶ ಸಿಗುತ್ತೆ. ಗೃಹ ಸಾಲದ ತೆರಿಗೆ ವಿನಾಯಿತಿ ಈಗ ಎರಡು ಲಕ್ಷ ಇದೆ. ಗೃಹ ಸಾಲ ತೆಗೆದುಕೊಂಡು ಬಡ್ಡಿಯನ್ನು ಕಟ್ತಾ ಇರ್ತಾರೆ, ಅವರಿಗೆ ಬಡ್ಡಿಯನ್ನು ಎಷ್ಟು ಕಟ್ ಬಡ್ಡಿ ನಾಲ್ಕು ಲಕ್ಷ ಕಟ್ಟಿರಲಿ, ಐದು ಲಕ್ಷ ಕಟ್ಟಿರಲಿ, ಒಂದು ಲಕ್ಷಕ್ಕೆ ಅವರಿಗೆ ಸಿಗುವಂತಹ ತೆರಿಗೆ ವಿನಾಯಿತಿ ಕೇವಲ ಎರಡು ಲಕ್ಷ ಇದುವರೆಗೆ. ಅದನ್ನು ಮೂರು ಲಕ್ಷಕ್ಕೆ ಮಾಡುವಂತಹ ನಿರೀಕ್ಷೆ ಇದೆ. ಇದನ್ನು ಮಾಡಿದರೆ ಹೋಮ್ ಬೈಯರ್ಸ್ಗೆ ಮತ್ತು ಗೃಹ ಸಾಲವನ್ನು ತೆಗೆದುಕೊಳ್ಳುವವರ ಸಂಖ್ಯೆ ಹೆಚ್ಚಾಗುತ್ತೆ ಅನ್ನುವಂತಹ ನಿರೀಕ್ಷೆ. ಎರಡು ಲಕ್ಷದಿಂದ ಮೂರು ಲಕ್ಷಕ್ಕೆ ಗೃಹ ಸಾಲದ ತೆರಿಗೆ ವಿನಾಯಿತಿ ಹೆಚ್ಚಳ ಆಗುವಂತಹ ಸಾಧ್ಯತೆ ಇದೆ. ಇವಾಗ ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಅನ್ನುವಂತಹ ಹೊಸ ಪೆನ್ಷನ್ ಸ್ಕೀಮ್ ಇದೆ. ಅದರಲ್ಲಿ ಹೂಡಿಕೆ ಮಾಡುವವರಿಗೆ ತೆರಿಗೆ ವಿನಾಯಿತಿ ಪಡೆಯೋದು ಕೇವಲ ಐವತ್ತು ಸಾವಿರ ಇದೆ, ಅದು ಒಂದು ಲಕ್ಷಕ್ಕೆ ಏರಿಕೆಯಾಗುವಂತಹ ಸಾಧ್ಯತೆ ಇದೆ. ರಿಲೀಫ್ ನಂಬರ್ ಸಿಕ್ಸ್ ಇದು. ಏಳನೆಯದ್ದು, ದ್ವಿತೀಯ ದರ್ಜೆ ನಗರಗಳಿಗೂ ಐವತ್ತರಷ್ಟು ಮನೆ ಬಾಡಿಗೆಯ ಭತ್ಯೆಯನ್ನು ವಿಸ್ತರಣೆ ಮಾಡುವ ಸಾಧ್ಯತೆ ಇದೆ. ಈಗ ದೆಹಲಿ, ಕೋಲ್ಕತ್ತಾ, ಮದ್ರಾಸ್ ಅಂದರೆ ಚೆನ್ನೈ ಮತ್ತು ಮುಂಬೈ ಈ ನಾಲ್ಕು ಮೆಟ್ರೋ ಸಿಟಿಗಳಿಗೆ ಮಾತ್ರ ಶೇಕಡ ಐವತ್ತರಷ್ಟು ಮನೆ ಬಾಡಿಗೆ ಭತ್ಯೆ ವಿಸ್ತರಣೆ ಇದೆ. ಅದನ್ನು ದ್ವಿತೀಯ ದರ್ಜೆ ನಗರಗಳಿಗೂ ವಿಸ್ತರಣೆ ಮಾಡುವ ಸಾಧ್ಯತೆ ಇದೆ. ಮೆಟ್ರೋ ಸಿಟೀಸ್ ಅಂತ ಬಂದಾಗ ಕೇವಲ ನಾಲ್ಕು ಕೌಂಟ್ ಆಗುತ್ತೆ, ಡೆಲ್ಲಿ, ಕೋಲ್ಕತ್ತಾ, ಮುಂಬೈ ಮತ್ತು ಚೆನ್ನೈ. ಅದಕ್ಕೆ ಅಹಮದಾಬಾದನ್ನು ಸೇರಿಸಬೇಕು, ಬೆಂಗಳೂರನ್ನು ಸೇರಿಸಬೇಕು, ಪುಣೆಯನ್ನು ಸೇರಿಸಬೇಕು ಮತ್ತು ಲಕ್ನೋ ಈ ರೀತಿಯಾದಂತಹ ಎರಡನೇ ದರ್ಜೆಯ ನಗರಗಳನ್ನು ಸೇರಿಸಬೇಕು ಅನ್ನುವ ನಿರೀಕ್ಷೆ ಇದೆ. ಹಾಗೇನಾದರೂ ಎರಡನೇ ದರ್ಜೆಯ ಅಂದರೆ ದ್ವಿತೀಯ ದ್ವಿತೀಯ ದರ್ಜೆಯ ನಗರಗಳು ಕೂಡ ಮನೆ ಬಾಡಿಗೆ ವಿಸ್ತರಣೆಯಾದರೆ ಅನುಕೂಲ ಆಗುತ್ತೆ ಟ್ಯಾಕ್ಸ್ ಫೈಲ್ ಮಾಡುವಂಥವರಿಗೆ. ಮತ್ತು Eighty D section eighty D ಅಡಿಯಲ್ಲಿ ಇನ್ಕಮ್ ಟ್ಯಾಕ್ಸ್ ರಿಲೀಫನ್ನು ತೆಗೆದುಕೊಳ್ಳೋದಕ್ಕೆ ಅವಕಾಶ ಇದೆ. ಅಂದರೆ ಯಾರ ಬಳಿ ಹೆಲ್ತ್ ಇನ್ಶೂರೆನ್ಸ್ ಇರುತ್ತೆ ಅವರು ಇದುವರೆಗೆ ಇಪ್ಪತ್ತೈದು ಸಾವಿರಕ್ಕಷ್ಟೇ ವಿನಾಯಿತಿಯನ್ನು ಪಡೆಯೋದಕ್ಕೆ ಅವಕಾಶ ಇತ್ತು. ಈ ವಿನಾಯಿತಿ ಐವತ್ತು ಸಾವಿರಕ್ಕೆ ಏರಿಕೆಯಾಗುವ ಸಾಧ್ಯತೆ ಇದೆ. ಯಾರು ಹೆಲ್ತ್ ಇನ್ಶೂರೆನ್ಸ್ ಮಾಡಿಸಿರ್ತಾರೆ ಅವರು ಇಪ್ಪತ್ತೈದು ಸಾವಿರದವರೆಗೆ ತೆರಿಗೆ ವಿನಾಯಿತಿಯನ್ನು ಪಡೆಯಬಹುದಾಗಿತ್ತು. ಅದು ಐವತ್ತು ಸಾವಿರಕ್ಕೆ ವಿಸ್ತರಣೆಯಾಗುವಂತಹ ಸಾಧ್ಯತೆ ಇದೆ. ಜೊತೆಗೆ ಇದೇ ಏಯ್ಟಿ ಡಿ ಸೆಕ್ಷನ್ನಲ್ಲಿ ಹಿರಿಯ ನಾಗರಿಕರಿಗೆ ಚಿಕಿತ್ಸೆಯ ಮಿತಿ ಐವತ್ತು ಸಾವಿರ ಇದೆ, ಅದು ಒಂದು ಲಕ್ಷಕ್ಕೆ ಏರಿಕೆಯಾಗುವಂತಹ ಸಾಧ್ಯತೆ ಇದೆ. ಒಟ್ಟು ಒಂಬತ್ತು ನಿರ್ಧಾರಗಳು ನಾಳೆ ಹೊರಬೀಳುವಂತಹ ನಿರೀಕ್ಷೆ ಇದೆ. ಯಾಕೆ ಮೋದಿ ಸರ್ಕಾರ ಟ್ಯಾಕ್ಸ್ ರಿಲೀಫ್ ಮಾಡುವಂತಹ ನಿರ್ಧಾರವನ್ನ ಮಾಡೋದಕ್ಕೆ ಹೊರಟಿದೆ ಅನ್ನುವಂತಹ ಪ್ರಶ್ನೆಗಳು ಬರುತ್ತವೆ. ಯಾಕಂದ್ರೆ ಜಿ ಡಿ ಪಿ ಬೆಳವಣಿಗೆಯಲ್ಲಿ ಕುಸಿತ ಆಗ್ತಾ ಇದೆ. ಆ ಕಾರಣಕ್ಕಾಗಿ ತೆರಿಗೆ ಮಿತಿಯನ್ನು ಹೆಚ್ಚಳ ಮಾಡಿ ತೆರಿಗೆ ಸ್ಲ್ಯಾಬ್ಗಳನ್ನು ಬದಲಾವಣೆ ಮಾಡೋದಕ್ಕೆ ಮೋದಿ ಸರ್ಕಾರ ಮುಂದಾಗ್ತಾ ಇದೆ ಅನ್ನೋ ಚರ್ಚೆ ಇದೆ. ಜುಲೈ ಮತ್ತು ಸೆಪ್ಟೆಂಬರ್ ಕ್ವಾರ್ಟರ್ನಲ್ಲಿ ಜುಲೈ ಜುಲೈ ಆಗಸ್ಟ್ ಸೆಪ್ಟೆಂಬರ್ ಈ ಮೂರು ತಿಂಗಳ ಅವಧಿಯಲ್ಲಿ ಜಿ ಡಿ ಪಿ ಐದು ಪಾಯಿಂಟ್ ನಾಲ್ಕು ಪರ್ಸೆಂಟ್ಗೆ ಕುಸಿತ ಆಗಿತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಜುಲೈನಿಂದ ಸೆಪ್ಟೆಂಬರ್ ಅವಧಿಯಲ್ಲಿ. ನಿರೀಕ್ಷೆ ಇದ್ದದ್ದೆಷ್ಟು? ನಿರೀಕ್ಷೆ ಇದ್ದದ್ದು ಏಳು ಪರ್ಸೆಂಟ್ ಜಿ ಡಿ ಪಿ ಬೆಳವಣಿಗೆಯ ನಿರೀಕ್ಷೆ ಇತ್ತು. ಆದರೆ ಜಿ ಡಿ ಪಿ ಕುಸಿದದ್ದು ಐದು ಪಾಯಿಂಟ್ ನಾಲ್ಕು ಪರ್ಸೆಂಟ್ಗೆ. ಏಳು ತ್ರೈಮಾಸಿಕಗಳ ನಂತರ ಅಂದರೆ ಇಪ್ಪತ್ತೊಂದು ತಿಂಗಳ ನಂತರ ಜಿ ಡಿ ಪಿಯ ಪ್ರಮಾಣ ಕುಸಿತ ಆಯಿತು ಇಷ್ಟ ಐದು ಪಾಯಿಂಟ್ ನಾಲ್ಕಕ್ಕೆ. ಹಾಗಾಗಿ ನಿರೀಕ್ಷೆಗೂ ಮೀರಿದ ಕುಸಿತ ಜಿ ಡಿ ಪಿ ಆಗಿದ್ದ ಕಾರಣದಿಂದಾಗಿ ಕನ್ಸಂಪ್ಷನ್ ಅನ್ನು ಹೆಚ್ಚಿಗೆ ಮಾಡಬೇಕು ಅಂದರೆ ಬಳ ಜನರ ಬಳಕೆಯ ಪ್ರಮಾಣವನ್ನು ಹೆಚ್ಚಳ ಮಾಡಿದ್ರೆ ಖರೀದಿ ಪ್ರಕ್ರಿಯೆ ಹೆಚ್ಚಳ ಆಗುತ್ತೆ. ಜನರ ಬಳಿ ಜಾಸ್ತಿ ದುಡ್ಡು ಓಡಾಡಿದ್ರೆ ಖರ್ಚು ಜಾಸ್ತಿ ಆಗುತ್ತೆ, ಬೈಯಿಂಗ್ ಜಾಸ್ತಿ ಆಗುತ್ತೆ, ಕನ್ಸಂಪ್ಷನ್ ಜಾಸ್ತಿ ಆಗುತ್ತೆ. ಆಗ ಮಾರ್ಕೆಟ್ಟಿಗೆ ದುಡ್ಡು ಇಂಪೋಸ್ ಆಗ ಇಂಜೆಕ್ಟ್ ಆಗುತ್ತೆ. ಆ ಕಾರಣದಿಂದಾಗಿ ಅದರ ಮೂಲಕ ಜಿ ಡಿ ಪಿಯ ಗ್ರೋತ್ ಆಗುತ್ತೆ ಎನ್ನುವ ಕಾರಣಕ್ಕೆ ಈ ಟ್ಯಾಕ್ಸ್ ರಿಲೀಫನ್ನು ಮೋದಿ ಸರ್ಕಾರ ಮಾಡೋದಕ್ಕೆ ಮುಂದಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಎರಡು ಸಾವಿರದ ಇಪ್ಪತ್ತೈದರ ಜಿ ಡಿ ಪಿಯನ್ನು ಮೊದಲು ಆರ್ ಬಿ ಐ ಅಂದಾಜು ಮಾಡಿದ ಏಳು ಪಾಯಿಂಟ್ ಎರಡಕ್ಕೆ. ಯಾವಾಗ ಜುಲೈ ಆಗಸ್ಟ್ ಸೆಪ್ಟೆಂಬರ್ ಕ್ವಾರ್ಟರ್ನ ಜಿ ಡಿ ಪಿ ಕಡಿಮೆ ಆಯಿತೋ ಈಗ ಅದನ್ನು ಜಿ ಡಿ ಪಿಯ ದರವನ್ನು ಇಪ್ಪತ್ನಾಲ್ಕು ಇಪ್ಪತ್ತೈದರ ಜಿ ಡಿ ಪಿ ಅಂದಾಜನ್ನು ಆರ್ ಬಿ ಐ ಆರು ಪಾಯಿಂಟ್ ಆರಕ್ಕೆ ಇಳಿಸಿದೆ. ಇದೇ ರೀತಿ ಮುಂದುವರೆದ್ರೆ ಕನ್ಸಂಪ್ಷನ್ ಕಡಿಮೆಯಾದರೆ, ಬಳಕೆಯ ಪ್ರಮಾಣ ಕಡಿಮೆಯಾದರೆ ಜಿ ಡಿ ಪಿ ಇನ್ನಷ್ಟು ಕುಸಿಯುತ್ತೆ ಎನ್ನುವ ಕಾರಣಕ್ಕಾಗಿ ಆದಾಯ ತೆರಿಗೆ ಮಿತಿಯನ್ನು ಹೆಚ್ಚಳ ಮಾಡೋದಕ್ಕೆ ಸರ್ಕಾರ ಮುಂದಾಗಿದೆ. ತೆರಿಗೆ ಮಿತಿ ಹೆಚ್ಚಳ ಆದರೆ ಜನರ ಬಳಿ ದುಡ್ಡು ಹೆಚ್ಚು ಓಡಾಡುತ್ತೆ, ಖರ್ಚು ಹೆಚ್ಚಾಗುತ್ತೆ, ಖರೀದಿ ಪ್ರಕ್ರಿಯೆಗಳು ಹೆಚ್ಚಾಗುತ್ತೆ ಎನ್ನುವುದು ನಿರೀಕ್ಷೆ. ಹಾಗಾಗಿ ಮೋದಿ ಸರ್ಕಾರ ನಾಳೆ ಟ್ಯಾಕ್ಸ್ ರಿಲೀಫ್ ಘೋಷಣೆ ಮಾಡುವಂತಹ ಸಾಧ್ಯತೆ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.